ಪ್ರಧಾನಮಂತ್ಐನವರು ಕಟ್ಟಿಸಿದಂಥ ವಿಧಾನಸೌಧ ಕರ್ನಾಟಕದ ಏಕೀಕರಣ ಸಂಕೇತವಾಯಿತು ಎಸ್ ಎಂ ಕೃಷ್ಣರವರು ಕಟ್ಟಿಸಿದಂಥ ವಿಕಾಸ್ ಸೌಧ ಆಧುನೀಕರಣ ಮತ್ತು ಜಾಗತೀಕರಣದ ಸಂಕೇತ ಆಯ್ತು ಗಾರ್ಡನ್ ಸಿಟಿ ಅಂತಕ್ಕಂಥ ಬೆಂಗಳೂರು ಶಿಲ್ಕಾನ್ ಸಿಟಿ ಆದಂಥ ಕೀರ್ತಿ ಗೌರವ ಎಸ್ ಎಂ ಕೃಷ್ಣ ಅವ್ರಿಗೆ ಸಲ್ತದೆ ಪ್ರಪಂಚದ ಯಾವುದೇ ದೇಶದ ಗಣ್ಯ ವ್ಯಕ್ತಿಗಳು ಭಾರತಕ್ಕೆ ಬರಬೇಕಾದ್ರೆ ಮೊದಲು ಬೆಂಗಳೂರಿಗೆ ಬಂದು ನಂತರ ದೆಹಲಿಗೆ ಹೋಗುವಂಥ ರೂಢಿ ಎಸ್ ಎಂ ಕೃಷ್ಣಾರವ್ರ ಕಾಲದಲ್ಲಿ ಆಯಿತು ಮತ್ತು ಸಾರ್ವಜನಿಕ ಜೀವನದ ಕೀರ್ತಿ ಗೌರವ ಘನತೆ ಗೌರವ ಹೆಚ್ಚಿಸಿರ್ತಕ್ಕಂಥ ಸುಸಂಸ್ಕೃತ ರಾಜಕಾರಣಿ ಎಸ್ ಎಂ ಕೃಷ್ಣರು ಅವರ ಅಗಲಿಕೆಯಿಂದ ನಮಗಾಗಿರ್ತಕ್ಕಂಥ ನೋವು ಅವ್ರ ಕುಟುಂಬ ವರ್ಗದವ್ರಿಗಾಗಿರ್ತಕ್ಕಂಥ ನೋವು ಸಹಿಸುವಂಥ ಶಕ್ತಿ ಭಗವಂತ ದಯಪಾಲಿಸ್ಲಿ ಅಂತ ಹೇಳ್ತೇನೆ ಪ್ರಾರ್ಥಿಸ್ತೇನೆ ಮೃತರಾತ್ಮಕ್ಕೆ ಭಗವಂತ ಚಿರಶಾಂತಿಯನ್ನು ನೀಡಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡ್ತೀನಿ